ಆಗಿರ್ತಕ್ಕಂಥ ದಯವಿಟ್ಟು ಸುಮ್ಮನೆ ಇರಪ್ಪ. ಇದನ್ನ ಈ ದಿನ ಶಾಂತಿ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ವಂದಿಸುತ್ತಾ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಒಂದು ಎರಡು ಮಾತು ಹೇಳ್ತೀನಿ. ನಮ್ಮ ಮನೆಯಲ್ಲಿ ಪ್ರತಿದಿನ ನಮ್ಮ ತಾಯಿ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ಅಡುಗೆ ಮಾಡ್ತಾರೆ. ಮಾಡಿದ್ರು ಕೆಲವು ಟೈಮ್ ಉಪ್ಪು ಹಾಕೋದು, ಖಾರ ಹಾಕೋದು, ಏನೋ ಒಂದು ಮಿಸ್ಟೇಕ್ ಮಾಡ್ತಾರಲ್ಲ, ಅದೇ ರೀತಿ ಪ್ರತಿ ವರ್ಷ ನೀವು ಗಣಪತಿ ಹಬ್ಬ ಮಾಡ್ತಾನೆ ಇರ್ತೀರಿ. ನಿಮ್ಮಲ್ಲೂ ಕೆಲವೊಂದು ಲೋಪದೋಪಗಳಾಗ್ತಾ ಇರ್ತವೆ. ಏ ಇವೆಲ್ಲ ನಮ್ಗೆ ಗೊತ್ತಿದೆ, ನಾವ್ಯಾಕೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇಟ್ಕೋಬೇಡಿ. ದಯವಿಟ್ಟು ಗಮನ ಇಟ್ಟು ಕೇಳಿ. ಹೋದ ವರ್ಷ, ಕಳೆದ ಅದ್ರ ಹೋದ ವರ್ಷ ನೀವೆಲ್ಲ ಪರ್ಮಿಷನ್ ತಗೊಳ್ಳೋದು ಲೇಟ್ ಮಾಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ದೊಡ್ಡ ದೊಡ್ಡವ್ರ ಕಡೆಯಿಂದ ಎಲ್ಲ ಫೋನ್ ಮಾಡಿಸಿದ್ರಿ, ಹೌದಾ? ಈ ರೀತಿ ಈಗಲೇ ಹೇಳ್ತಾ ಇದೀವಿ, ಇನ್ನೂ ನಿಮ್ಗೆ ಸಾಕಷ್ಟು ಸಮಯ ಇದೆ. ಈಗಲೇನೆ ಪರ್ಮಿಷನ್ ಅಪ್ಲೈ ಮಾಡ್ಕೋಬೇಕು. ನೀವು 27ನೇ ತಾರೀಕು ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ಲೆಟರ್ ಇಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡ್ತೀವಿ ನಿಮ್ಮ ಪೆಂಡಾಲ್ನ. ಯಾವುದೇ ಕಾರಣಕ್ಕೂ ಪೆಂಡಾಲ್ ಓಪನ್ ಮಾಡ್ಲಿಕ್ಕೆ ಬಿಡಲ್ಲ. ಫಸ್ಟ್ ಪರ್ಮಿಷನ್ ತಗೋಬೇಕು. ಕೆಇಬಿ ಪರ್ಮಿಷನ್ ಆಗಬೇಕು, ಫೈರ್ ಫೋರ್ಸ್ ಪರ್ಮಿಷನ್ ಆಗಬೇಕು. ಎರಡನೇದು, ನೀವು ಪೆಂಡಾಲು ರಸ್ತೆ ಮಧ್ಯದಲ್ಲಿ ಹಾಕೋಂತ ಯಾವುದೇ ಇದು ಮಾಡಕ್ ಹೋಗ್ಬೇಡಿ. ಮಾಡಿದ್ರೆ ನಾವು ತೆರವುಗೊಳಿಸ್ತೀವಿ. ನಾವೇನು ಇಮಿಡಿಯೇಟ್ ಆಗಿ ಬರ್ತೀವಿ. ನೀವು ಏನು ಕೇಳ್ಕೊಂಡ್ರು ನಾವು ಬಿಡೋದಿಲ್ಲ. ನೀವು ರಸ್ತೆ ಮೇಲೆ ದಯವಿಟ್ಟು ಹಾಕ್ಬೇಡಿ, ಸೈಡಲ್ಲಿ ಹಾಕೊಳ್ಳಿ. ಸಾರ್ವಜನಿಕ ಸ್ಥಳದಲ್ಲಿ ಸಾಧ್ಯವಾದಷ್ಟು ಹಾಕೊಳ್ಳಿ. ಇಲ್ಲ ಪ್ರೈವೇಟ್ ಜಾಗ ನಿಮ್ಮ ಮನೆಗಳಲ್ಲಿ ಮುಂದೆ ಎಲ್ಲ ಏನ್ ಬೇಕೋ ಮಾಡ್ಕೋತೀರಿ. ಆದ್ರೆ ಸಾರ್ವಜನಿಕರಿಗೆ, ಸಾರ್ವಜನಿಕರು ನೀವೇ ಸಾರ್ವಜನಿಕರು, ನಿಮಗೆ ತೊಂದರೆ ಆಗೋ ರೀತಿನಲ್ಲಿ ನೀವು ಹಾಕೊಳಕ್ ಹೋಗ್ಬೇಡಿ. ಕೆಲವರು ಎತ್ತಿನ ಗಾಡಿ ಹೋಗ್ಬೇಕು, ಕಾರ್ ಹೋಗ್ಬೇಕು, ಎಮರ್ಜೆನ್ಸಿಯಾಗಿ ಆಂಬುಲೆನ್ಸ್ ಹೋಗ್ಬೇಕು, ಇಂಥವೆಲ್ಲ ಇರ್ತವೆ. ಹಾಗಾಗಿ ದಯವಿಟ್ಟು ರಸ್ತೆ ಮಧ್ಯದಲ್ಲಿ ಹಾಕೋಬಾರ್ದು. ಕೆಇಬಿ ಅವರಿಂದ ಪರ್ಮಿಷನ್ ತಗೋಬೇಕು. ಅದು ಎಷ್ಟು ನೀವು ವೈರ್ ಏನ್ ಕನೆಕ್ಷನ್ ಕೊಡ್ತೀರಿ, ಈಗ ಫೈರ್ ಫೋರ್ಸ್ ಅವರು ಹೇಳಿದ್ರು, ದೀಪ ಹಚ್ಬೇಕಾರಾಗ್ಲಿ ಅಥವಾ ನೀವು ಲೈಟ್ ಹಾಕ್ಬೇಕಾರಾಗ್ಲಿ ಅಥವಾ ನೀವು ಲೈಟ್ ಅರೇಂಜ್ಮೆಂಟ್ ಮಾಡ್ತಿರ್ತೀರಲ್ಲ ಅಲ್ಲಾಗ್ಲಿ, ವೈರ್ ಏನ ಡ್ಯಾಮೇಜ್ ಇದೆಯಾ ಅದಿದೆಯಾ ಅಂತೆಲ್ಲ ನೋಡ್ಕೋಬೇಕು. ಯಾಕಂದ್ರೆ ಬೆಂಕಿ ಬಿದ್ದು ಅನಾಹುತ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆದ ಕಾರಣ ಆ ರೀತಿ ಮಾಡಕ್ ಹೋಗ್ಬಾರ್ದು. ಆಮೇಲೆ ರಾತ್ರಿ ವೇಳೆ ಪೆಂಡಾಲ್ನಲ್ಲಿ ಕಡ್ಡಾಯವಾಗಿ ಒಂದಿಬ್ರು ಮಲಗಲೇಬೇಕು. ಇಲ್ಲ ಅಂತಂದ್ರೆ ನಾವು ನೆಕ್ಸ್ಟ್ ದಿನ ಅದು ವಿಸರ್ಜನೆ ಮಾಡಿಸ್ಬಿಡ್ತೀವಿ ಬೆಳಗ್ಗೆನೆ ಬಂದು. ರಾತ್ರಿ ಹೊತ್ತು ಪೆಂಡಾಲಲ್ಲಿ ಖಂಡಿತವಾಗ್ಲೂ ಇಬ್ರು ಮಲಗಲೇಬೇಕು, ಅದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರಿ, ಎಲ್ಲಾ ಊರುಗಳಲ್ಲೂ ಎಲ್ಲಾರು ಪೊಲೀಸ್ ಇರ್ಲಿಕ್ಕೆ ಆಗಲ್ಲ. ಹೆಣ್ಮಕ್ಳು ಬರ್ತಿರ್ತಾವ, ಹೋಗ್ತಿರ್ತವೆ. ಕೆಲವು ನೀವೇನ್ ಆಯೋಜಕರಿದ್ದೀರಿ, ನೀವೆಲ್ಲ ಐದೈದು ಜನದ್ದು ನೀವು ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತೀವಲ್ಲ, ಏನೇ ಗಲಾಟೆ ಆದ್ರೂ ಗಣೇಶನ ಸಂಬಂಧ ಯಾವುದೇ ಹೆಣ್ಮಕ್ಳಿಗೆ ಏನನ್ನ ಕೀಟ್ಲೆ ಆದ್ರು, ಯಾವ್ದಾದ್ರು ತೊಂದರೆ ಆಯ್ತು ಅಂತಂದ್ರೆ ನಿಮ್ಮ ಐದು ಜನದ ಮೇಲೆ ಪ್ರಕರಣ ದಾಖಲಾಗುತ್ತೆ, ಹೊಡೆದವ್ರ ಮೇಲೂ ಆಗುತ್ತೆ. ನೀವೇನ್ ಐದು ಜನ ಬಂದ್ಬಿಟ್ಟು ನಮ್ಗೆ ಆಧಾರ್ ಕಾರ್ಡ್ ಕೊಡ್ತೀರಿ, ಅದು ಬಾಧ್ಯತೆ ನಿಮ್ದದು.
ಸಾಂಸ್ಕೃತಿಕ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕುಡಿದು ಬಂದು ಗಲಾಟೆ ಮಾಡೋದು, ಅಥವಾ ಹೋದ ವರ್ಷದ ಯಾವ್ದೋ ಒಂದು ಗಮನದಲ್ಲಿ ಇಟ್ಕೊಂಡು ಏನೋ ನಾವು ಗುಂಪು ಕಟ್ಕೊಂಡ್ಬಿಟ್ಟಿದೀವಿ, ನಮ್ಗೊಂದು ಪವರ್ ಐತೆ, ನಾವೆಲ್ಲ ಒಂದಾಗ್ಬಿಟ್ಟಿದೀವಿ, ಅವ್ನ್ ನೋಡ್ಕೊಂಡ್ಬಿಡೋಣ ಅನ್ನೋದು, ಇಂಥವೆಲ್ಲ ಮಾಡಕ್ ಹೋಗ್ಬಾರ್ದು. ಏನನ್ನ ಗಣೇಶ ಟೈಮಲ್ಲಿ ಏನನ್ನ ಗಲಾಟೆಗಳು ಮಾಡಿದ್ರೆ ರೌಡಿ ಶೀಟ್ ಓಪನ್ ಮಾಡ್ಬೇಕು ಅಂತ ಆದೇಶ ಆಗಿದೆ ಸರ್ಕಾರದಿಂದ. ಯಾರು ಯಾವ್ದೋ ಕಾರಣಕ್ಕೂ ಅಂತ ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ. ಗಣೇಶ ಅಂತಾರಲ್ಲ, ಯಾವ್ದೇ ಒಂದು ಸೆನ್ಸಿಟಿವ್ ಮ್ಯಾಟರ್ ವಿಚಾರದಲ್ಲಿ ಏನನ್ನ ಗಲಾಟೆಗಳಾಯ್ತು ಅಂತಂದ್ರೆ ಅದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಈ ಹಿಂದಿನಿಂದ ಆದೇಶ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಗಲಾಟೆಗಳಲ್ಲಿ ಇನ್ವಾಲ್ವ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾವುದೇ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಏನೇ ಇದ್ರು ಮೊದಲೇ ಪರ್ಮಿಷನ್ ತಗೋಬೇಕು. 2 ದಿನದ ಮೊದಲೇ ಪರ್ಮಿಷನ್ ತಗೋಬೇಕು. ಯಾಕೆಂತಂದ್ರೆ ನಾವು ಬಂದೋಬಸ್ತ್ ಮಾಡ್ಬೇಕಲ್ವಾ. ಹಾಗಾಗಿ ಒಂದ್ 2 ದಿನದ ಮೊದಲೇ ನೀವೆಲ್ಲರೂ ಪರ್ಮಿಷನ್ಗೆ ನಮಗೆಲ್ಲ ಅಪ್ಲೈ ಮಾಡಿ ಪರ್ಮಿಷನ್ಗೆ ತಗೋಬೇಕು. ಇದಾದ್ಮೇಲೆ ನೀವು ಲಾಸ್ಟ್ ಇಯರ್ ವಿಸರ್ಜನೆ ಮಾಡ್ತೀರಿ, ಹಗಲಲ್ಲೇ ಮಾಡ್ಬೇಕು, ರಾತ್ರಿ ಹೊತ್ತು ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಪತ್ರಿಕೆಗಳೆಲ್ಲ ಓದ್ತಾ ಇರ್ತೀರಿ, ಇಬ್ಬರು ಸತ್ತೋದ್ರು, 3 ಜನ ಸತ್ತೋದ್ರು ಅಂತ ಅಂದ್ಬಿಟ್ಟು. ವಿಸರ್ಜನೆ ಮಾಡೋ ಟೈಮಲ್ಲಿ ಕತ್ಲಲ್ಲೇ ಕಾಣಲ್ಲ. ಈಗಾಗ್ಲೇ ಮಳೆ ಬಂದಿದೆ, ಎಲ್ಲ ಕಡೆ ಕೆಸರಿದೆ, ಕೆರೆಗಳಲ್ಲಿ ಹೊಂಡಗಳಲ್ಲೆಲ್ಲ ಕೆಸರಿದೆ, ಹೌದಾ? ನೀವು ಹೋಗ್ಬಿಟ್ಟು ಬಿಡಕ್ ಹೋಗ್ತೀರಾ, ಅವಾಗ ಏನಾರ ಕೆಸರಾದ್ರೆ ಹಬ್ಬ ಮಾಡಿ, ಸಂತೋಷವಾಗಿ ಮಾಡಿ, ಯಾವ್ದೇ ಕಾರಣಕ್ಕೂ ಏನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗಾಗಿ ನೀವೇನು ವಿಸರ್ಜನೆ ಮಾಡಕ್ ಹೋಗ್ತೀರಾ ಅವಾಗೂ ಪರ್ಮಿಷನ್ ತಗೋಬೇಕು, ಮತ್ತೆ ಹಗಲಿದ್ದಂಗೆನೆ ನೀವು ವಿಸರ್ಜನೆಯನ್ನ ಮಾಡ್ಬೇಕಾಗುತ್ತೆ. ಮಾಡ್ಬೋದಾ? ವಿಸರ್ಜನೆ ದಿನ ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶ ನಿಮ್ಗೆಲ್ಲ ಗೊತ್ತಿದೆ, ಬೀಟರೆಲ್ಲ ಹಾಕಿದಾರಲ್ಲ, ಈಗ ನಮ್ಮ ಸಾಹೇಬ್ರೆಲ್ಲ ಹೇಳ್ತಾರೆ, ಡಿಜೆಗೆ ಯಾರಿಗೂ ಪರ್ಮಿಷನ್ ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಡಿಜೆ ಇಲ್ಲ. ಮತ್ತೆ ಏನ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಷ್ಟೊತ್ತು ಮಾತಾಡಿದ್ರು ಎಲ್ಲ ಮುಖಂಡ್ರು, ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅದರಿಂದ ನಮ್ಮ ನಮ್ಮ ಜೀವಗಳಿಗೆ, ಹಸುಗಳಿಗೆ ಮತ್ತೆ ಬೇರೆ ನಮ್ಮ ಎಲ್ಲ ಜೀವಗಳಿಗೂ ತೊಂದರೆ ಆಗ್ತಾ ಇದೆ. ಆದ ಕಾರಣ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ರೆ ನಾವು ಇಡ್ಲಿಕ್ಕೆ ಬಿಡಲ್ಲ. ಡಿಜೆ ಹಿಂಗೆ ಅದೇ POPನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಾರೆ. POP Ganapati ಇಡಂಗಿಲ್ಲ, ಮತ್ತೆ ಯಾವುದೇ ಡಿಜೆ ಇಲ್ಲ. ಇದು ಗಣಪತಿಗೆ ಸಂಬಂಧಪಟ್ಟಂತ ವಿಚಾರ. ಈದ್ ಮಿಲಾದ್ದು ಕಳೆದ ಬಾರಿ ನೋಡಿದ್ವಿ, ಬಾಂಬೆ ಸಾಹೇಬರು ಇದ್ರು, ನಮಗೂ ಕುತ್ತಿಗೆಗೆ ಏಟ್ ಬಿತ್ತು. ಆ ಏನ್ ಪೋಲ್ಸ್ ಇದೆ ಈ ಟೈಮು ಕಡ್ಡಾಯವಾಗಿ ಆ ಪೋಲ್ಸ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಏನಾನ ಬಿಡ್ತು ಅಂತಂದ್ರೆ ನಿಮ್ಮ ಜವಾಬ್ದಾರಿಗಳು. ರೇಜ್ ಬಾಯ್, ಜಬಿ ಬಾಯ್ ಎಲ್ಲ ಇದ್ದೀರಿ. ನಮ್ ಬಾಂಬ್ಗೆ ಲಾಸ್ಟ್ ಒಳ್ಳೆ ಬಾಂಬ್ ಇತ್ತು, ಇಲ್ಲಿಗೆ ಏಟಿತ್ತು, ರಕ್ತ ಬಂತು ಅಲ್ವಾ? ಹೌದು, ಸರಿಯಾಗಿ ಬಾಂಬ್ ಇತ್ತು. ಆಮೇಲೆ ಆ ವೈರ್ಸ್ ಇದೆಯಲ್ಲ, KEB wires ಇದೆಯಲ್ಲ, ಒಂದು 3-4 ಕಡೆ ಜಸ್ಟ್ ಮಿಸ್ ಆಯ್ತು. ಹಂಗಾಯ್ತು ಅಂತಂದ್ರೆ ಎಷ್ಟು ಜನ ಸಾಯ್ತೀರಿ? ಅವಾಗಂತೂ ಕರೆಂಟ್ ತೆಗಿಸ್ಲಿಕ್ಕೆ ಆಗಲ್ಲ. ನೀವು ದಯವಿಟ್ಟು ಮಸೀದಿಗಳೆಲ್ಲ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಅದನ್ನ ಈ ಟೈಮ್ ಮಾತ್ರ ಆ ಬೊಂಬುಗಳು ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ತಂದ್ರೆ ಮಾತ್ರ ನಾವು ಬಿಡೋದು ಇಲ್ಲ. ಅದೊಂದು ಇದ್ ಮಾಡ್ಕೋಬೇಕು. ಅಷ್ಟು ಬಿಟ್ರೆ ಇನ್ನೊಂದು ಮತ್ತೆ ಡಿಜೆ ಇಲ್ಲ, ಈದ್ ಮಿಲಾದ್ಗೂ ಡಿಜೆ ಇಲ್ಲ.
ಪರ್ಮಿಷನ್ ಕೊಡಿ ಸರ್.
ಅದಕ್ಕೆ ಸರ್ಕಾರನೇ ಆದೇಶ ಮಾಡಿಬಿಟ್ಟಿದೆ.
ಸರ್, ಅಲ್ಲ, ಅವ್ರಿಗೆ ನಮ್ ಗಣೇಶ
ಇಲ್ಲ. ಯಾರಿಗೂ ಇಲ್ಲ. ಸಾಹೇಬ್ರು ಹೇಳ್ತಾರೆ ಬಿಡಿ, ಅದು ಸಾಹೇಬ್ರು ಹೇಳ್ತಾರೆ, ಡಿಜೆ ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ. ದಯವಿಟ್ಟು ಆ ಈದ್ ಮಿಲಾದಲ್ಲೂ ಅಷ್ಟೇ ಆ ಹುಡುಗರು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗ್ತೈತೆ. ಆ ಕೋಲ್ದೊಂದು ನಮ್ಗೆ ಸಮಸ್ಯೆ ಇದೆ. ಮತ್ತೆ ಸಂಜೆ ಸ್ವಲ್ಪ ಬೇಗ ಮುಗಿಸ್ಬೇಕು. ಇದ್ರ ಮಧ್ಯೆ ಈಗ ಬಂದು ಕೇಳ್ತಾ ಇದ್ರು ವಿಶ್ವ ಹಿಂದೂ ಪರಿಷತ್ತದ್ದು ಏನು ಕೃಷ್ಣ ಜನ್ಮಾಷ್ಟಮಿ, ಪ್ರತಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಅವರೊಂದು ಜಾಥಾ ಹೋಗ್ತಿದ್ರು, ಈಗ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಾಹೇಬ್ರೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಪರ್ಮಿಷನ್ ಕೊಡೋದು ಅದ್ ಬಂದ್ ಮಾಡಿ ಹೇಳ್ತಾರೆ. ಅದ್ರಲ್ಲೂ ಅಷ್ಟೇ ಶಾಂತಿಯುತವಾಗಿ ಮಾಡ್ಕೊಂಡು ಏನು ಘೋಷಣೆಗಳು ಯಾವುದೇ ಹಬ್ಬದಲ್ಲಿ ಬೇರೆಯವ್ರಿಗೆ ಯಾವುದೇ ಒಂದು ನೋವಾಗೋ ರೀತಿಯಲ್ಲಿ ಘೋಷಣೆಗಳಿಗೆ ಹೋಗೋದಂಥದ್ದಾಗ್ಲಿ ಅಥವಾ ಎಕ್ಕರಿಸೋದಂತಾಗ್ಲಿ ಆ ರೀತಿ ಏನು ಮಾಡಬಾರ್ದು. ನಾವು ಅಧಿಕಾರಿಗಳು ಬರ್ತೀವಿ, ನಾವು ಇಲ್ಲಿಂದ ಹೋಗ್ತೀವಿ. ಜನಗಳು ನೀವಿದೆ ಇಲ್ಲೇ ಇದೇ ಊರಲ್ಲಿ ಇರ್ತೀರಿ, ಎಲ್ಲರೂ ಬಂದ್ರು ಮುಖ ನೋಡ್ಕೊತಾ ಇರ್ತೀರಿ. ಪ್ರತಿಯೊಂದು ಹಬ್ಬನ ಸಂತೋಷವಾಗಿ ಆಚರಣೆ ಮಾಡಿ, ಯಾವುದೇ ಅನಾಹುತಗಳಿಗೆ ದಾರಿ ಕೊಡಬೇಡಿ. ಮತ್ತೆ ನಿಮ್ಮಲ್ಲಿ ದ್ವೇಷ ಬೆಳೆಯೋದು ಬೇಡ. ಎಲ್ಲರೂ ಸಂತೋಷವಾಗಿ ಈ ಹಬ್ಬಗಳನ್ನ ಮಾಡ್ಲಿ. ನಿಮ್ಗೆಲ್ರಿಗೂ ಈದ್ ಮಿಲಾದ್ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಎಲ್ಲ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ. Thank you.